ನಮ್ಮ ಪ್ರಯತ್ನಗಳೇ ನಮ್ಮ ಗೆಲುವಿನ ಗುಟ್ಟು. ಯಾವುದೇ ಯಶಸ್ಸು ಕೈ ಹಿಡಿಯಲು ಒಂದು ನಿಗದಿತ ದಾರಿ ಇಲ್ಲ. ಆದರೆ ಶ್ರಮ, ಸ್ಥಿರತೆ ಮತ್ತು ಧೈರ್ಯವನ್ನು ತ್ಯಜಿಸದೆ ಮುಂದುವರೆದರೆ ಜಯ ಖಚಿತ. ನಮ್ಮ ಜೀವನದಲ್ಲಿ ಒಮ್ಮೆ ಮಾಡಿದ ಪ್ರಯತ್ನದಿಂದಲೇ ಎಲ್ಲವೂ ಸಿಗುವುದಿಲ್ಲ. ಮತ್ತೆ ಮತ್ತೆ ಎದ್ದು ನಿಲ್ಲಬೇಕು, ಹೊಸದು ಪ್ರಯತ್ನಿಸಬೇಕು. ಕಠಿಣ ಸಂದರ್ಭಗಳು ಬಂದಾಗಲೇ ನಿಮ್ಮೊಳಗಿನ ನಿಜವಾದ ಪ್ರತಿಭೆ ಗೊತ್ತಾಗುತ್ತೆ. ನೀವು ಎಷ್ಟೇ ಸಾರಿ ಕುಸಿದು ಬಿದ್ದರೂ ತಕ್ಷಣವೇ ಎದ್ದು ನಿಲ್ಲೋದು ಕಲಿತರೆ ನೀವು ಈಗಾಗಲೇ ಜಯಿಸಿದಂತೆಯೇ. ಬದುಕು ಸಹನೆಯ ಒಂದು ಪಾಠ. ನಮಗೆ ತಕ್ಷಣವೇ ಸಿಗುವುದೆಲ್ಲವೂ ಶಾಶ್ವತವಲ್ಲ. ಅನೇಕ ಬಾರಿ ನಮ್ಮ ಕನಸುಗಳು ನನಸುಗೊಳ್ಳಲು ಸಮಯ ಬೇಕಾಗುತ್ತೆ. ಸಹನೆ ಮತ್ತು ತಾಳ್ಮೆ ನಮ್ಮ ಗೆಲುವಿನ ಹಾದಿಯನ್ನು ಹಗುರಗೊಳಿಸುತ್ತೆ. ನಾವು ಬಯಸಿದ ಕ್ಷಣದಲ್ಲಿ ಫಲ ಸಿಗದೇ ಇದ್ದರೂ ಅದನ್ನು ನಿರೀಕ್ಷೆ ಮಾಡುತ್ತಾ ಶ್ರಮಿಸುತ್ತಾ ಮುನ್ನಡೆಯೋಣ. ಹಗಲಿರುಳು ಪರಿಶ್ರಮ ಪಟ್ಟವರಿಗೆ ಯಶಸ್ಸು ಖಂಡಿತ ಸಿಗುತ್ತೆ. ಈ ಕ್ಷಣ ಸಹಿಸಿಕೊಳ್ಳಿ, ಮುಂದಿನ ಬೆಳಕು ನಿಮ್ಮದೇ. ಯಶಸ್ಸು ಕೇವಲ ಗುರಿಯಲ್ಲ, ಅದು ಜೀವನದ ಹಾದಿ. ಅನೇಕ ಜನರು ಯಶಸ್ಸನ್ನು ಗುರಿಯಾಗಿ ಪರಿಗಣಿಸ್ತಾರೆ, ಆದರೆ ಅದು ನಮ್ಮ ನಿರಂತರ ಬೆಳವಣಿಗೆಯ ಹಾದಿಯಾಗಿದೆ. ಯಶಸ್ಸು ಎಂಬುದು ಒಂದೇ ದಿನದಲ್ಲಿ ತಲುಪುವ ತಾಣವಲ್ಲ, ಅದು ಪ್ರತಿದಿನವೂ ಬೆಳೆಯುವ ಪ್ರಕ್ರಿಯೆ. ಹೊಸ ಪಾಠ ಕಲಿಯೋದು, ಹೊಸ ಅವಕಾಶಗಳನ್ನು ಸ್ವೀಕರಿಸೋದು, ಹೊಸ ಭಯಗಳನ್ನು ಎದುರಿಸೋದು, ಇವೆಲ್ಲವೂ ನಿಜವಾದ ಯಶಸ್ಸಿನ ಅಂಶಗಳು. ನಿಮ್ಮ ಪ್ರಯಾಣವನ್ನು ಎಂಜಾಯ್ ಮಾಡಿ, ಪ್ರತಿದಿನವೂ ಹೊಸದಾಗಿ ಬೆಳೆಯಿರಿ. ನಾವು ನಮ್ಮನ್ನು ನಂಬಿದಷ್ಟು ಜಗತ್ತು ನಮಗೆ ಅವಕಾಶ ನೀಡುತ್ತೆ. ನಮ್ಮ ನಂಬಿಕೆಗಳು ನಮ್ಮ ಜಗತ್ತನ್ನು ರೂಪಿಸುತ್ತೆ. ನಾವು ನಮ್ಮ ಕ್ಷಮತೆಯನ್ನು ನಂಬಿದಷ್ಟು ನಾವು ಬಲಶಾಲಿ ಆಗ್ತೇವೆ. ನೀವು ನಿಮ್ಮನ್ನು ದೊಡ್ಡ ಸಾಧಕನಾಗಿ ಭಾವಿಸಿದರೆ ನಿಮ್ಮ ಮಾರ್ಗವೂ ಅದೇ ದಾರಿಯಲ್ಲಿ ಸಾಗುತ್ತೆ. ಆದರೆ ನಿಮ್ಮ ಸಾಮರ್ಥ್ಯವನ್ನು ಅವಮಾನಿಸಿದರೆ ಈ ಪ್ರಪಂಚ ಕೂಡ ನಿಮ್ಮನ್ನು ಕೀಳಾಗಿ ನೋಡ್ತಿದೆ ಎಂಬಂತೆ ತೋರುತ್ತೆ. ಸದಾ ಧನಾತ್ಮಕ ಯೋಚನೆ ಮಾಡಿ, ನಿಮ್ಮ ನಂಬಿಕೆಯನ್ನು ಪ್ರಬಲಗೊಳಿಸಿ, ಯಶಸ್ಸು ನಿಮ್ಮ ದಾರಿಗೆ ಬರುತ್ತೆ. ನಿಮ್ಮ ಭಯಗಳಿಗೆ ಅವಕಾಶ ಕೊಡುವ ಬದಲು ನಿಮ್ಮ ಕನಸುಗಳಿಗೆ ದಾರಿ ತೋರಿಸಿ. ನೀವು ಮಾಡುವ ಪ್ರತಿಯೊಂದು ನಿರ್ಧಾರವು ನಿಮ್ಮ ಭಯಗಳನ್ನು ಬೆಂಬಲಿಸ್ತಿದೆಯಾ ಅಥವಾ ನಿಮ್ಮ ಕನಸುಗಳನ್ನು ಬೆಂಬಲಿಸ್ತಿದೆಯಾ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಅನೇಕ ಜನರು ತಮ್ಮ ಭಯದಲ್ಲಿಯೇ ನಿರ್ಧಾರ ತೆಗೆದುಕೊಂಡು ತಮ್ಮ ಕನಸುಗಳನ್ನು ಅರ್ಧಕ್ಕೆ ಕೈಬಿಡ್ತಾರೆ. ಆದರೆ ನಿಮ್ಮ ಯಶಸ್ಸು ನಿಮ್ಮ ಧೈರ್ಯದಲ್ಲಿ ನೆಲೆಗೊಂಡಿದೆ. ಭಯದ ಪ್ರಭಾವಕ್ಕೆ ಬಿದ್ದರೆ ನಿಮ್ಮ ಜೀವನವನ್ನು ನಿರ್ಧರಿಸಿಕೊಳ್ಳಲು ಸಾಧ್ಯವಿಲ್ಲ. ನಿಮ್ಮ ಕನಸುಗಳ ಕಡೆಗೆ ಧೈರ್ಯವಾಗಿ ಹೆಜ್ಜೆ ಇಡಿ. ಸಂತೋಷ ಒಂದು ಗುರಿಯಲ್ಲ, ಅದು ನಿಮ್ಮ ನೋಟ. ಅನೇಕರು ಸಂತೋಷವನ್ನು ಒಂದು ಗುರಿಯಂತೆ ನೋಡ್ತಾರೆ. ಈ ಕೆಲಸ ಸಿಕ್ಕರೆ ಸಂತೋಷವಾಗಿ ಸುಖಕರವಾಗಿ ಈ ಜೀವನ ಸಾಗಿಸಬಹುದು ಅನ್ಕೋತಾರೆ. ಆದರೆ ನಿಜವಾದ ಸಂತೋಷವು ನಾವು ನಮ್ಮ ಜೀವನವನ್ನು ಹೇಗೆ ನೋಡ್ತಿದ್ದೀವಿ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಇಂದು ನಿಮ್ಮ ಬಳಿ ಏನಿದೆಯೋ ಅದರೊಳಗೆ ಖುಷಿಯಾಗಿ ಆ ಕ್ಷಣವನ್ನು ಅನುಭವಿಸಿ. ಸಂತೋಷ ನಿಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗುತ್ತೆ.